ಹಾಯ್ ಗೆಳೆಯರೇ, ನಾನಿವತ್ತು ರಾಜನ ಮೂರು ಪ್ರಶ್ನೆಗಳು ಎಂಬ ಕಥೆಯೊಂದಿಗೆ ಬಂದಿದ್ದೇನೆ. ನಿಮ್ಮನ್ನು ಹೆಚ್ಚು ಕಾಯಿಸಲ್ಲ, ಬನ್ನಿ ಕತೆ ಶುರು ಮಾಡೋಣ. ಒಂದು ಕಾಲದಲ್ಲಿ ಒಬ್ಬ ಬುದ್ಧಿವಂತ ಮತ್ತು ನ್ಯಾಯಯುತ ರಾಜನು ಸಮೃದ್ಧ ರಾಜ್ಯವನ್ನು
ಆಳುತ್ತಿದ್ದನು.
ಅವನು ಯಾವಾಗಲೂ ನ್ಯಾಯಯುತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದನೆಂದು ಅವನ ಜನರು ಅವನನ್ನು ಪ್ರೀತಿಸುತ್ತಿದ್ದರು. ಹೀಗೆ ಒಂದು ದಿನ ರಾಜನ ಮನಸ್ಸಿಗೆ ಮೂರು ಪ್ರಶ್ನೆಗಳು ಬಂದವು. ಮೂರು ಪ್ರಶ್ನೆಗಳು ಹೀಗಿವೆ. ಮೊದಲನೆಯದು, ಅತ್ಯಂತ ಮುಖ್ಯವಾದ ಸಮಯ ಯಾವುದು? ಎರಡನೆಯದು, ಅತ್ಯಂತ ಮುಖ್ಯವಾದ ವ್ಯಕ್ತಿ ಯಾರು? ಮೂರನೆಯದು, ತೆಗೆದುಕೊಳ್ಳಬೇಕಾದ ಪ್ರಮುಖ ಕ್ರಮ ಯಾವುದು? ರಾಜನು ತನ್ನ ಮಂತ್ರಿಗಳು ಮತ್ತು ವಿದ್ವಾಂಸರನ್ನು ಕೇಳಿದನು. ಆದರೆ ಅವರಲ್ಲಿ ಯಾರೂ ತೃಪ್ತಿಕರ ಉತ್ತರವನ್ನು ನೀಡಲಿಲ್ಲ. ಅದರಿಂದ ಅವನು ಕಾಡಿನಲ್ಲಿ ವಾಸಿಸುತ್ತಿದ್ದ ಬುದ್ಧಿವಂತ ಸನ್ಯಾಸಿಯನ್ನು ಭೇಟಿ ಮಾಡಲು ನಿರ್ಧರಿಸಿದನು. ಆ ಸನ್ಯಾಸಿ ತನ್ನ ಮಹಾನ್ ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದನು. ಆದರೆ ಅವನು ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ರಾಜನು ಸಾಮಾನ್ಯ ಮನುಷ್ಯನಂತೆ ವೇಷ ಧರಿಸಿ ಸನ್ಯಾಸಿಯ ಗುಡಿಸಲನ್ನು ತಲುಪಿದನು. ಸನ್ಯಾಸಿ ಬೀಜಗಳನ್ನು ಬಿತ್ತಲು ನೆಲವನ್ನು ಅಗೆಯುತ್ತಿರುವುದನ್ನು ನೋಡಿದನು. ರಾಜನು, ಓ ಬುದ್ಧಿವಂತನೇ, ನಾನು ನಿನ್ನನ್ನು ಮೂರು ಪ್ರಶ್ನೆಗಳನ್ನು ಕೇಳಲು ಬಂದಿದ್ದೇನೆ ಎಂದು ಹೇಳಿದನು. ಆ ಸನ್ಯಾಸಿಯನ್ನು ರಾಜನು ಪ್ರಶ್ನೆ ಕೇಳಿದನು. ಆದರೆ ಆ ಸನ್ಯಾಸಿ ಉತ್ತರಿಸಲಿಲ್ಲ. ಬದಲಾಗಿ ಅವನು ಅಗೆಯುವುದನ್ನು ಮುಂದುವರಿಸಿದನು. ವೃದ್ಧ ಸನ್ಯಾಸಿ ಕಷ್ಟಪಡುತ್ತಿರುವುದನ್ನು ನೋಡಿ ರಾಜನು ಗುದ್ದಲಿಯನ್ನು ತೆಗೆದುಕೊಂಡು ಅವನಿಗಾಗಿ ಅಗೆಯಲು ಪ್ರಾರಂಭಿಸಿದನು. ಗಂಟೆಗಳು ಕಳೆದವು ಮತ್ತು ರಾಜನು ಕೆಲಸ ಮಾಡುತ್ತಲೇ ಇದ್ದನು. ಸೂರ್ಯ ಮುಳುಗುತ್ತಿದ್ದಂತೆ ಗಾಯಗೊಂಡ ವ್ಯಕ್ತಿಯೊಬ್ಬರು ಸನ್ಯಾಸಿಯ ಗುಡಿಸಲಿಗೆ ಎಡವಿ ಬಿದ್ದರು. ಅವರ ಬಟ್ಟೆಗಳು ರಕ್ತದಲ್ಲಿ ತೊಯ್ಯುತ್ತಿದ್ದವು. ರಾಜನು ತಕ್ಷಣ ಸಹಾಯ ಮಾಡಲು ಧಾವಿಸಿದನು. ಅವರ ಗಾಯಗಳನ್ನು ತೊಳೆದು ಬ್ಯಾಂಡೇಜ್ ಹಾಕಿದನು. ಅವರು ರಾತ್ರಿ ಇಡೀ ಆ ವ್ಯಕ್ತಿಯೊಂದಿಗೆ ಇದ್ದರು. ಅವರಿಗೆ ಆಹಾರ ಮತ್ತು ನೀರು ನೀಡಿದರು. ಮರುದಿನ ಬೆಳಿಗ್ಗೆ ಗಾಯಗೊಂಡ ವ್ಯಕ್ತಿ ಎಚ್ಚರಗೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡನು. ಮಹಾರಾಜರೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ನಿಮ್ಮ ಶತ್ರು. ನೀವು ಹಿಂದಿರುಗುವಾಗ ನಿಮ್ಮನ್ನು ಕೊಲ್ಲಲು ನಾನು ಯೋಚಿಸುತ್ತಿದ್ದೆ. ಆದರೆ ನಿಮ್ಮ ಕಾವಲುಗಾರರು ನನ್ನನ್ನು ಗಾಯಗೊಳಿಸಿದರು. ಈಗ ನನ್ನನ್ನು ಶಿಕ್ಷಿಸುವ ಬದಲು ನೀವು ಜೀವವನ್ನು ಉಳಿಸಿದ್ದೀರಾ. ರಾಜನು ಆ ವ್ಯಕ್ತಿಯನ್ನು ಕ್ಷಮಿಸಿದನು ಮತ್ತು ಅವರಿಬ್ಬರು ಸ್ನೇಹಿತರಾದರು. ನಂತರ ಅವನು ಸನ್ಯಾಸಿಯ ಕಡೆಗೆ ತಿರುಗಿ ಮತ್ತೆ ಕೇಳಿದನು, ಬುದ್ಧಿವಂತರೇ, ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ. ಸನ್ಯಾಸಿ ಮುಗುಳ್ನಗುತ್ತಾ, <laughs> ನೀವೀಗಾಗಲೇ ನಿಮ್ಮ ಉತ್ತರಗಳನ್ನು ಕಂಡುಕೊಂಡಿದ್ದೀರಿ ಎಂದು ಹೇಳಿದರು. ಮೊದಲನೆಯದು, ಅತ್ಯಂತ ಮುಖ್ಯವಾದ ಸಮಯವೆಂದರೆ ಇವಾಗ ಇರುವ ಸಮಯ. ಯಾಕಂದರೆ ನಿಮ್ಮ ನಿಯಂತ್ರಣದಲ್ಲಿರುವ ಏಕೈಕ ಕ್ಷಣವಾಗಿದೆ. ಎರಡನೆಯದು, ಆ ಸಮಯದಲ್ಲಿ ನೀವು ಯಾರೊಂದಿಗೆ ಇದ್ದೀರೋ ಅವರೇ ಅತ್ಯಂತ ಮುಖ್ಯವಾದ ವ್ಯಕ್ತಿ. ಯಾಕಂದರೆ ಅವರು ನಿಮ್ಮ ಗಮನದ ಅಗತ್ಯದಲ್ಲೇ ಇರುತ್ತಾರೆ. ಮೂರನೆಯದು, ನಿಮ್ಮ ಪಕ್ಕದಲ್ಲಿರುವ ವ್ಯಕ್ತಿಗೆ ಒಳ್ಳೆಯದನ್ನು ಮಾಡುವುದು. ಇದು ಅತ್ಯಂತ ಮುಖ್ಯವಾದ ಕ್ರಿಯೆ. ಯಾಕಂದರೆ ನಾವು ಜಗತ್ತನ್ನು ಉತ್ತಮಗೊಳಿಸುವುದು ಹೀಗೆಯೇ. ನೈತಿಕತೆ ಏನೆಂದರೆ,
ವರ್ತಮಾನದಲ್ಲಿ ಜೀವಿಸಿ.
ನಿಮ್ಮ ಸುತ್ತಮುತ್ತಲಿನವರ ಬಗ್ಗೆ ಕಾಳಜಿ ವಹಿಸಿ ಮತ್ತು ಯಾವಾಗಲೂ ಒಳ್ಳೆಯದನ್ನು ಮಾಡಿ. ಇವು ಅರ್ಥಪೂರ್ಣ ಮತ್ತು ಯಶಸ್ವಿ ಜೀವನದ ರಹಸ್ಯಗಳು.